Micro finance ಕಂಪನಿಗಳ ಬಲವಂತದ ಸಾಲ ವಸೂಲಿ ಹಾವಳಿಗೆ ರಾಜ್ಯ ಸರ್ಕಾರ ಸುಗ್ರೀವಾಜ್ಞೆಯ ಬ್ರೇಕ್ ಹಾಕಿದೆ. ಇತ್ತೀಚೆಗೆ ರಾಜ್ಯದಲ್ಲಿ ಮೈಕ್ರೊ ಫೈನಾನ್ಸ್ ಕಂಪನಿಗಳು ಮತ್ತೆ ಖಾಸಗಿ ಲೇವಾದೇವಿದಾರರು ಸಾಲ ವಸೂಲಿ ಮಾಡುವ ನೆಪದಲ್ಲಿ ಜನರ ಮೇಲೆ ದೌರ್ಜನ್ಯ ನಡೆಸ್ತಾ ಇರುವಂತಹ ಮತ್ತೆ ಮಾನಸಿಕ ಕಿರುಕುಳವನ್ನು ನೀಡ್ತಾ ಇರುವಂತಹ ಅಮಾನವೀಯ ಘಟನೆಗಳು ಸಾಲು ಸಾಲಾಗಿ ಬೆಳಕಿಗೆ ಬಂದಿದ್ವು. ಹೀಗೆ ಖಾಸಗಿಯವರ ದುಬಾರಿ ಬಡ್ಡಿ ಸಾಲದ ಕಾಟ ತಾಳಲಾರದೆ ರಾಜ್ಯದ ಹಲವು ಜಿಲ್ಲೆಗಳ ರೈತರು ಮತ್ತೆ ಗೃಹಿಣಿಯರು ಆತ್ಮಹತ್ಯೆಗೆ ಶರಣಾದ ಘಟನೆಗಳು ಕೂಡ ವರದಿಯಾಗಿದ್ವು. ಇದನ್ನ ಗಂಭೀರವಾಗಿ ಪರಿಗಣಿಸಿದ್ದಂತಹ ಸಿಎಂ ಸಿದ್ದರಾಮಯ್ಯನವರು ಹೊಸ ಕಾಯ್ದೆಯೊಂದನ್ನು ರೂಪಿಸುವ ಸಲುವಾಗಿ RBI ನ ಉನ್ನತ ಅಧಿಕಾರಿಗಳು ಮತ್ತೆ ಹಣಕಾಸು ಹಾಗೆ ಕಾನೂನು ಇಲಾಖೆಯ ಹಿರಿಯ ಅಧಿಕಾರಿಗಳ ಜೊತೆಗೆ ಸುದೀರ್ಘ ಸಭೆಗಳನ್ನ ನಡೆಸಿದ್ರು. ಈ ವಿಚಾರವಾಗಿ ಸಂಪುಟ ಸಭೆಯಲ್ಲೂ ಒಮ್ಮತದ ನಿರ್ಣಯವನ್ನ ಕೈಗೊಂಡು ಅನುಮೋದನೆಗಾಗಿ ರಾಜ್ಯಪಾಲರ ಬಳಿಗೆ ಕಳುಹಿಸಿಕೊಡಲಾಗಿತ್ತು. ಆದರೆ ಕರಡಿನಲ್ಲಿ ಪರಿಷ್ಕರಣೆಯ ಅಗತ್ಯವಿದೆ ಅಂತ ವಾಪಸ್ ಕಳುಹಿಸಿದಂತಹ ರಾಜ್ಯಪಾಲರು ಇದೀಗ ಎರಡನೇ ಬಾರಿಗೆ ಸಲ್ಲಿಸಲಾದಂತಹ ಪರಿಷ್ಕೃತ ಕರಡಿಗೆ ಅಗತ್ಯ ಸಲಹೆಗಳನ್ನ ನೀಡಿ ಅಂಕಿತವನ್ನ ಹಾಕಿದ್ದಾರೆ. ಈ ಹಿನ್ನೆಲೆ ಸುಗ್ರೀವಾಜ್ಞೆಯ ಮೂಲಕ ಬಲವಂತದ ಕ್ರಮಗಳ ಪ್ರತಿಬಂಧಕ ಕಾಯ್ದೆಯನ್ನ ತಕ್ಷಣದಿಂದ ಅನ್ವಯವಾಗುವಂತೆ ಜಾರಿಗೊಳಿಸಿರುವ ರಾಜ್ಯ ಸರ್ಕಾರ ಬಡ ಜನರ ರಕ್ತ ಹೀರ್ತಾ ಇದ್ದಂತಹ ಮೈಕ್ರೊ ಫೈನಾನ್ಸ್ ಕಂಪನಿಗಳಿಗೆ ಕಡಿವಾಣ ಹಾಕುವ ನಿಟ್ಟಿನಲ್ಲಿ ದಿಟ್ಟ ಹೆಜ್ಜೆಯನ್ನ ಇಟ್ಟಿದೆ. ಸದ್ಯ ಜಾರಿಯಾಗಿರುವಂತಹ ಬಲವಂತದ ಕ್ರಮಗಳ ಪ್ರತಿಬಂಧಕ ಕಾಯ್ದೆ ಸಾಲಗಾರರನ್ನ ಹೇಗೆ ಫೈನಾನ್ಸ್ ಕಂಪನಿಗಳ ದೌರ್ಜನ್ಯದಿಂದ ಕಾಪಾಡುತ್ತೆ ಎಂಬ ಪ್ರಮುಖ ಅಂಶಗಳನ್ನ ನೋಡೋದಾದ್ರೆ, ರಾಜ್ಯದಲ್ಲಿ ಲೇವಾದೇವಿಯನ್ನ ನಡೆಸುವ ಮೈಕ್ರೊ ಫೈನಾನ್ಸ್ ಕಂಪನಿಗಳು ಕಡ್ಡಾಯವಾಗಿ ನೋಂದಣಿಯನ್ನ ಹೊಂದಿರಬೇಕು. ಇವುಗಳ ನೋಂದಣಿಯನ್ನ ರದ್ದುಗೊಳಿಸುವ ಅಧಿಕಾರ ಕೂಡ ರಾಜ್ಯ ಸರ್ಕಾರ ಹೊಂದಿರುತ್ತೆ. RBI ನಿಯಮಗಳನ್ನ ಮೀರಿ ಸಾಲ ನೀಡುವಂತಿಲ್ಲ, ನಿಯಮಬಾಹಿರವಾಗಿ ದುಬಾರಿ ಬಡ್ಡಿ ದರವನ್ನ ವಿಧಿಸುವಂತಿಲ್ಲ. ಸಾಲ ಮಂಜೂರಾತಿಯ ಸಂದರ್ಭದಲ್ಲಿಯೇ ಸಂಸ್ಥೆಯ ಎಲ್ಲ ಷರತ್ತು ಹಾಗೆ ನಿಬಂಧನೆಗಳನ್ನ ಸಾಲ ಪಡೆಯುವವರಿಗೆ ಮನವರಿಕೆ ಮಾಡಿಕೊಡಬೇಕು. ಸಾಲ ಮಂಜೂರಾತಿ ನಿಯಮಗಳು, ಸಾಲದ ಮೊತ್ತ, ಅವಧಿ, ಬಡ್ಡಿ ದರ, ಹಿಂಪಾವತಿ ಅವಧಿ ಸೇರಿದಂತೆ ಅಗತ್ಯ ಮಾಹಿತಿಗಳನ್ನೊಳಗೊಂಡ ಮಾರ್ಗಸೂಚಿಯನ್ನ ಸಾಲ ಪಡೆಯುವವರಿಗೆ ಕಡ್ಡಾಯವಾಗಿ ನೀಡಬೇಕು. ಮೈಕ್ರೊ ಫೈನಾನ್ಸ್ ಕಂಪನಿಗಳು ಸ್ಥಳೀಯವಾಗಿ ಕಚೇರಿಗಳನ್ನು ಹೊಂದಿರಬೇಕಾದ್ದು ಕಡ್ಡಾಯ. ನಿಯಮಬದ್ಧವಾಗಿ ಬೆಳಿಗ್ಗೆ ಒಂಬತ್ತರಿಂದ ಸಂಜೆ ಐದು ಗಂಟೆಯವರೆಗೆ ಮಾತ್ರ ಸಾಲ ವಸೂಲಾತಿ ಪ್ರಕ್ರಿಯೆಯನ್ನ ನಡೆಸಬಹುದು. ಸಂಜೆ ಐದು ಗಂಟೆಯ ನಂತರ ಯಾವುದೇ ಕಾರಣಕ್ಕೂ ಸಾಲ ವಸೂಲಾತಿ ನೆಪದಲ್ಲಿ ಸಾಲ ಪಡೆದವರ ಮನೆಯ ಬಳಿಗೆ ತೆರಳುವಂತಿಲ್ಲ. ಸಾಲ ವಸೂಲಾತಿ ನೆಪದಲ್ಲಿ ಸಾಲಗಾರರಿಗೆ ಯಾವುದೇ ತರಹದ ಕಿರುಕುಳವನ್ನ ನೀಡುವಂತಿಲ್ಲ ಅಥವಾ ಒತ್ತಡವನ್ನ ಹಾಕುವಂತಿಲ್ಲ. ಸಾಲಕ್ಕೆ ಬದಲಿಯಾಗಿ ಯಾವುದೇ ಆಸ್ತಿ ಪತ್ರ ಅಥವಾ ಬೇರೆ ಯಾವುದೇ ವಸ್ತುಗಳನ್ನ ಅಡಮಾನ ಇಡಿಸಿಕೊಳ್ಳುವಂತಿಲ್ಲ. ಎಲ್ಲಕ್ಕಿಂತ ಮುಖ್ಯವಾಗಿ ಕ್ರಿಮಿನಲ್ ಹಿನ್ನೆಲೆ ಹೊಂದಿರುವವರನ್ನ ಸಾಲ ವಸೂಲಾತಿಗೆ ಸಿಬ್ಬಂದಿಗಳನ್ನಾಗಿ ನೇಮಿಸಿಕೊಳ್ಳುವ ಹಾಗಿಲ್ಲ. ಖಾಸಗಿ ಲೇವಾದೇವಿದಾರರಿಂದ ಸಾಲಗಾರರಿಗೆ ರಕ್ಷಣೆಯನ್ನ ಒದಗಿಸಲು ಪ್ರತಿ ಜಿಲ್ಲೆಗಳಲ್ಲೂ ಸಹಾಯವಾಣಿಗಳ ಪ್ರಾರಂಭ. ಬಲವಂತವಾಗಿ ಸಾಲ ವಸೂಲಿ ಮಾಡುವವರ ವಿರುದ್ಧ ಜಾಮೀನು ರಹಿತ ಕ್ರಿಮಿನಲ್ ಪ್ರಕರಣ ದಾಖಲಿಸಲು ಅವಕಾಶ. ಅಪರಾಧ ಸಾಬೀತಾದರೆ ಹತ್ತು ವರ್ಷಗಳವರೆಗೆ ವಿಸ್ತರಿಸಬಹುದಾದ ಜೈಲು ಶಿಕ್ಷೆ ಹಾಗೂ ಐದು ಲಕ್ಷ ರೂಪಾಯಿಗಳವರೆಗೆ ವಿಧಿಸಬಹುದಾದಂತಹ ಜುಲ್ಮಾನೆಯೊಂದಿಗೆ ದಂಡನೆಗೆ ಒಳಪಡಿಸಬಹುದು. ಲೇವಾದೇವಿದಾರರು ಮತ್ತೆ ಸಾಲ ಪಡೆದವರ ನಡುವೆ ಮಧ್ಯಸ್ಥಿಕೆಯನ್ನ ವಹಿಸಿ ವಿವಾದವನ್ನ ಇತ್ಯರ್ಥಪಡಿಸೋಕೆ ಸರ್ಕಾರದಿಂದ ಪ್ರತಿ ಜಿಲ್ಲೆಯಲ್ಲೂ ಒಂಬುಡ್ಸ್ಮನ್ಗಳ ನೇಮಕ.
ಅಂದಹಾಗೆ ಈ ಬಲವಂತದ ಕ್ರಮಗಳ ಪ್ರತಿಬಂಧಕ ಕಾಯ್ದೆಯನ್ನ ರೂಪಿಸಿ ಜಾರಿಗೆ ತರಲು ರಾಜ್ಯ ಸರ್ಕಾರ ತುಸು ಸಮಯವನ್ನ ತೆಗೆದುಕೊಂಡಿದೆ. ಅದಕ್ಕೆ ಕಾರಣವೂ ಇದೆ. ಪಬ್ಲಿಕ್ ಇನ್ವಾಲ್ವ್ಮೆಂಟ್ ಇರುವ ಸೂಕ್ಷ್ಮ ಹಣಕಾಸಿನ ವ್ಯವಹಾರಗಳ ವಿಚಾರದಲ್ಲಿ ಸರ್ಕಾರ ಏಕಾಏಕಿ ನಿರ್ಧಾರಗಳನ್ನ ಕೈಗೊಳ್ಳೋಕೆ ಸಾಧ್ಯ ಇಲ್ಲ. ಇಲ್ಲಿ ಸಾಲ ಪಡೆದವರ ಹಿತ ಕಾಯುವ ಜೊತೆಗೆ ಕಾನೂನಾತ್ಮಕವಾಗಿ ಲೇವಾದೇವಿ ನಡೆಸ್ತಾ ಇರುವಂತಹ ಫೈನಾನ್ಸ್ ಕಂಪನಿಗಳ ಹಿತವನ್ನ ಗಮನದಲ್ಲಿರಿಸಿಕೊಂಡು ಸಾಲ ವಸೂಲಾತಿಗೆ ಅಡ್ಡದಾರಿ ಹಿಡಿದವರ ಮೇಲೆ ಕ್ರಮ ಜರುಗಿಸೋಕೆ ಪರಿಣಾಮಕಾರಿ ಕಾಯ್ದೆಯ ಅಗತ್ಯತೆ ಇತ್ತು. ಆದರೆ ಕಾಯ್ದೆಯನ್ನ ಜಾರಿ ಮಾಡುವ ಸಂದರ್ಭದಲ್ಲಿ ಕಾನೂನಾತ್ಮಕ ತೊಡಕುಗಳು ಎದುರಾಗಿ ಜನರಿಗೆ ಸಾಲ ವಸೂಲಾತಿಯ ಕಿರುಕುಳ ಮುಂದುವರಿಬಾರದು ಎಂಬ ಮುನ್ನೆಚ್ಚರಿಕೆಯನ್ನು ವಹಿಸಿ ಸರ್ಕಾರದ ಮಂತ್ರಿಗಳು, ಆರ್ ಬಿ ಐನ ಪ್ರಮುಖರು, ಆರ್ಥಿಕ ತಜ್ಞರು, ಕಾನೂನು ಸಲಹೆಗಾರರು ಎಲ್ಲರ ಅಭಿಪ್ರಾಯಗಳನ್ನು ಪಡೆದು ಸಾಧಕ ಬಾಧಕಗಳ ಬಗ್ಗೆ ಅಧ್ಯಯನವನ್ನ ನಡೆಸಿ ನಂತರ ಕಾಯ್ದೆಯನ್ನ ಅನುಷ್ಠಾನಕ್ಕೆ ತರಲಾಗಿದೆ. ಇನ್ಮುಂದೆ ಯಾರಾದರೂ ರಾಜ್ಯದಲ್ಲಿ ಸಾಲ ವಸೂಲಾತಿ ಹೆಸರಲ್ಲಿ ಕಿರುಕುಳವನ್ನ ನೀಡಿದ್ರೆ, ಸಾಲಕ್ಕೆ ಬದಲಿಯಾಗಿ ಅಡಮಾನಕ್ಕೆ ಒತ್ತಾಯಿಸಿದ್ರೆ, ಗೂಂಡಾಗಳನ್ನ ಬಿಟ್ಟು ವಸೂಲಿ ನಡೆಸಿದ್ರೆ ರಾಜ್ಯ ಸರ್ಕಾರ ತಕ್ಕ ಶಾಸ್ತಿ ಮಾಡುತ್ತೆ ಅನ್ನೋದ್ರಲ್ಲಿ ಅನುಮಾನವೇ ಇಲ್ಲ. ರಾಜ್ಯ ಸರ್ಕಾರದ ಈ ಜನಪರ ನಡೆಯಿಂದಾಗಿ ದುಬಾರಿ ಸಾಲದ ಶೂಲಕ್ಕೆ ಸಿಲುಕಿ ಒದ್ದಾಡ್ತಾ ಇದ್ದಂತಹ ಬಡಜನರು, ರೈತರು, ಮಹಿಳೆಯರು, ಕೂಲಿ ಕಾರ್ಮಿಕರು ಇದೀಗ ನೆಮ್ಮದಿಯ ನಿಟ್ಟುಸಿರನ್ನ ಬಿಟ್ಟಿದ್ದಾರೆ.